ಭಕ್ತಿಗಾಗಿ ತಮ್ಮ ಪ್ರಾಣವನ್ನಾದರೂ ಬೇಕಾದರೂ ಕೊಡ್ತಾರೆ. ಭಕ್ತಿಗೆ ಚ್ಯುತಿ ಬಂದರೆ ಪ್ರಾಣ ಬೇಕಾದರೂ ಕೂಡ ತಗೋತಾರೆ. ಹಾಗಂತೇಳಿ ನಾವು ಕೊಲೆಗಡಕರಲ್ಲ. ಆರ ಮುರಿದು ನಮ್ಮನ್ನೇನು ಮಾಡುವರು, ಊರ ಮುರಿದು ನಮ್ಮನ್ನೇನು ಮಾಡುವರು. ನಮ್ಮ ಕುನ್ನಿಗೆ ಕೂಸು ಕೊಡಬೇಡ, ನಮ್ಮ ಹೊನ್ನ ಕಡಗಕ್ಕೆ ಹೊನ್ನ ತಳಿಗೆ ನಿಕ್ಕಬೇಡ. ಆನಿ ಬಿಜ್ಜಳನ ಲೋಕಕ್ಕಂಜುವನೇ, ಆನೆಯ ಮೇಲೆ ಹೋಗನ ಶ್ವಾನ ಕಚ್ಚಬಲ್ಲುದೇ ಅಯ್ಯ, ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪನಾಗಿ ಅನ್ನುವಂತಹ ಸಂದರ್ಭದಲ್ಲಿ ಸ್ನೇಹಿತರೆ, ಇವತ್ತು ಈ ಹೋರಾಟವನ್ನ ಪ್ರತಿ ಹಳ್ಳಿಗೆ ಮತ್ತು ಜಿಲ್ಲೆಗೆ ತಗೊಂಡು ಹೋಗ್ಬೇಕಾಗಿದೆ. ಪ್ರಕಾಶ್ ಅವರು ಹೇಳಿದ ಹಾಗೆ ಜನರಿಗೆ ಗೊತ್ತಿಲ್ಲ, ಜನ ಅನೇಕ ತಪ್ಪು ಅಭಿಪ್ರಾಯದಲ್ಲಿದ್ದಾರೆ. ಯಾಕಂದ್ರೆ ದಿನನಿತ್ಯ ನಮ್ಮ ಮೀಡಿಯಾದ ಮಹಾಶಯರು ಜನರನ್ನ ಭಾವನಾತ್ಮಕವಾಗಿ ದುರ್ಬಳಕೆ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ರೂಪಿಸ್ತಾ ಇರೋರು ಅವರು. ಮಟ್ಟಣ್ಣವರ ಟೀಮ್ ಅಲ್ಲ. ಮಟ್ಟಣ್ಣವರು ಹೇಳಿದ್ರು, ನಾನೊಬ್ಬ ಬಿಜೆಪಿಯವನಾಗಿಯೂ ಕೂಡ ನನ್ನನ್ನು ಕರೆದಿದ್ದೀರಿ. ದುಶ್ಮನೆ ಲಾಖ್ ಸಹಿ ಖತಮ್ ನ ಕೀಜಿಯೇ ರಿಸ್ತಾ, ದಿಲ್ ಮಿಲೆ ಯಾ ನಾ ಮಿಲೆ ಹಾತ್ ಮಿಲಾತೆ ರಹಿಯೇ. ದುಶ್ಮನಿ ಲಾಖ್ ಸಹಿ ಖತಮ್ ಕೀಜಿಯೇ ನಾ ರಿಸ್ತಾ, ದಿಲ್ ಮಿಲೆ ಯಾ ನಾ ಮಿಲೆ ಹಾತ್ ಮಿಲಾತೆ ರಹಿಯೇ. ಮಟ್ಟಣ್ಣವರೇ, ನಿಜವಾಗಿ ನೀವು ಈ ಅನ್ಯಾಯ, ಅತ್ಯಾಚಾರ, ಈ ಶೋಷಣೆ ವಿರುದ್ಧ ನಿಂತ್ರೆ ಬಿಜೆಪಿಯಾಗ ನೀವು ಉಳಿಯಲ್ಲ, ಉಳಿಲಿಕ್ಕೆ ಆಗಂಗಿಲ್ಲ, ನಿಮಗೆ ನೀವು ಮೋಸ ಮಾಡ್ಕೊಂಬದಕ್ಕೆ ಆಗಂಗಿಲ್ಲ. ಬಿಜೆಪಿ ಅನ್ನೋದು ಏನಯ್ಯ ವಿಪ್ರ, ತನಗೊಂದು ಬಟ್ಟೆ ಲೋಕಕ್ಕೊಂದು ಬಟ್ಟೆ, ನುಡಿದಂತೆ ನಡೆಯರು. ವಿಪ್ರರ ಜೊತೆಗೆ ನಿಲ್ಲಕ್ಕೆ ನಿಮ್ಗೆ ಆಗಂಗಿಲ್ಲ. ಖರೇನೇ ನೀವು ನಿಮ್ಮ ಆತ್ಮಕ್ಕ ನಿಮ್ಮ ಒಳಗ ಅಂಟ್ಕೊಂಡಿದ್ದೀರಂದ್ರ ಹೊರಗೆ ಬರ್ತೀರಿ, ಹೊರಗೆ ಬರ್ಬೇಕಾಗ್ತದ. ವಂಚನೆ ಮಾಡ್ಕೊಳಕ್ ಆಗಂಗಿಲ್ಲ, ವಂಚನೆ ಮಾಡ್ಕೊಳಕ್ ಆಗಂಗಿಲ್ಲ. ಪ್ರಶ್ನೆ ಇಷ್ಟೇ, ಇವತ್ತು ಈ ದುಷ್ಟರನ್ನ ಕಳ್ಳನೆ ಮಾಡ್ತಕ್ಕಂಥ ಪಡೆ ಯಾವ, ಆ ಪಡೆಗೆ ಗುರಿ ಇಡಬೇಕಾಗ್ತದೆ. ಯಾವ ದಿನ ಅಂತ ಹೇಳಿ ನಾವು ಉಳ್ಳಾಗಡ್ಡಿ ತಿನ್ನ ಬಣಜಿಗರ್ ಬೇಕು ಅಂತ ತಿಳ್ಕೊಂಡಿರ್ ನೀವು. ಒಂದಿನ ಬಸವಣ್ಣ ಕೈಲಿಂದ್ರು ಕೂಡ ಉಳ್ಳಾಗಡ್ಡಿ ಪರ್ವ ಮಾಡಿಸಿರ್ತಕ್ಕಂಥ ದುಡಿಯುವ ಜನ ನಾವು. ಬಸವರಾಜ ದೇವರ ರಗಳೆ ಹೋದ್ರಿ, ಹರಿಹರನ ಬಸವರಾಜ ದೇವರ ರಗಳೆ. ಬಸವಣ್ಣ ಉಳ್ಳಾಗಡ್ಡಿ ಯಾರು ತಿಂದರು ನನ್ನ ಮಹಾಮನೆಯಲ್ಲಿ? ಕಿನ್ನರಿ ಬೊಮ್ಮಯ್ಯ, ಒಂದ್ ನಿಮಿಷ ಹೇಳಿ ಮುಗಿಸ್ತೀನಿ. ಕಿನ್ನರಿ ಬೊಮ್ಮಯ್ಯ ಒಂದ್ ದಿವಸ ಬಸವಣ್ಣನ ಮಹಾಮನೆಯಲ್ಲಿ ಶರಣರ ಪ್ರಸಾದಕ್ಕಾಗಿ ಉಳ್ಳಾಗಡ್ಡಿ ತಂದ್ರು. ಈರುಳ್ಳಿ, ಈರುಳ್ಳಿ ಶೂದ್ರರ ಆಹಾರ. ಅವರೆಲ್ಲ ತಿನ್ನುವಂಗಿಲ್ಲ, ಜೈನರು ಬ್ರಾಹ್ಮಣರು ಇವರೆಲ್ಲ ಈರುಳ್ಳಿ ತಿನ್ನಂಗಿಲ್ಲ. ಅದು ತಿಂದ್ರ ವಾಸನೆ ಹೆಚ್ಚಾಗಿ ಕೆಟ್ಟ ಕೆಲಸ ಮಾಡ್ತಾರಂತ. ಅದು ತಿಲ್ಲಾರ್ದ್ರು ಮಾಡಿದ ಕೆಲಸ ಇದು.
ತಿಂದವ್ರು ಮಾಡಿದ ಕೆಲಸ ಅಲ್ಲ ಇದು. ಅತಿ ಹೆಚ್ಚು ದೌರ್ಜನ್ಯ, ಅತಿ ಹೆಚ್ಚು ರೇಪ್ಗಳು ಮಾಡೋರು ಎಲ್ಲ ತುಪ್ಪ ತಿನ್ನೋರೆ. ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ತಲಕ ಬಿತ್ತಲಕ ಟೈಮ್ ಇಲ್ಲ. ರೇಪ್ ಎಲ್ಲಿ ಮಾಡ್ಬೇಕು? ಪುಕ್ಷಟೆ ಕೂತು ತಿಂದು ಮದ ಏರಿರ್ತದೆ. ಬಸವಣ್ಣ ಮನೆಯಲ್ಲಿ ಉಳ್ಳಾಗಡ್ಡಿ ಭಕ್ಷ್ಯಗಳನ್ನು ಮಾಡಿದಾಗ ಬಸವಣ್ಣ ಮಹಾಮನೆಯನ್ನ ನೋಡ್ತಾ ಬಂದಂತೆ. ಬಂದ ಕೂಡಲೇ ಅವನ ಮೂಗಿಗೆ ನಾಸಿಕ ತಮ್ಮ ಈರುಳ್ಳಿ ವಾಸನೆಯ ಮಡರ್ದಿರೆ ವಾಸನೆ ಬಡಿತಂತೆ. ಯಾರೀ ಅಭಕ್ಷ್ಯ ಭಕ್ಷ್ಯವನ್ನು ತಂದಿಟ್ಟರಿಲ್ಲಿ ಅಂತ ಕೇಳ್ಬಿಟ್ಟಂತ ಬಸವಣ್ಣ. ಯಾರು ತಂದ್ರು ಇದು ಈ ತಾಮಸಿಕ ಆಹಾರ? ಯಾರಿದು ತಾಮಸ ಆಹಾರ? ಯಾಕಂದ್ರೆ ಅವನು ಪೂರ್ವ ಜನ್ಮದ ವಾಸನೆ ಇತ್ತು ಬಸವಣ್ಣನಿಗೆ, ಬ್ರಾಹ್ಮಣನಾಗಿ ಬಂದಿದ್ನಲ್ಲ, ಸಹಜವಾಗಿ ಅಂದ್ಬಿಟ್ಟಂತ ಅವನು. ಯಾರು ತಂದ್ರು ಈ ಆಹಾರವನ್ನು ಇಲ್ಲಿ, ಇದು ತಾಮಸಿಕ ಆಹಾರ ಅಂದ್ಕೂಡ್ಲೇನೆ ಕಿನ್ನರಿ ಬೊಮ್ಮಯ್ಯನಿಗೆ ಭಯಂಕರ ಇನ್ಸಲ್ಟ್ ಆಗ್ಬಿಡ್ತು. ಬಸವಣ್ಣವರು ಸಾಮಾನ್ಯರು ತಿನ್ನುವಂತ ಆಹಾರವನ್ನ ಈ ರೀತಿಯಾಗಿ ಅಪಮಾನ ಮಾಡಿಬಿಟ್ರು. ದುಡಿಯುವಂಥ ಜನ ತಿನ್ನುವಂತ ಆಹಾರವನ್ನ ಕನಿಷ್ಠ ಅಂತ ಕರೆದ್ರು ಅಂದ್ರೆ ಬಸವಣ್ಣ ಪೂರ್ತಿ ಸುಟ್ಟಿಲ್ಲ, ಥೂ ಇಲ್ಲಿ ನಾನು ಇರಬಾರ್ದು ಅಂತ ಹೇಳಿ ಮಹಾಮನೆಯನ್ನು ಬಿಟ್ಟು ಕಿನ್ನರಿ ಬೊಮ್ಮಯ್ಯ ಶಟ್ಕೊಂಡು ಹೋದ್ರಂತೆ. ಆಮೇಲೆ ಪರಿಚಾರಕ್ಕೆಲ್ಲ ಓಡ್ತಾ ಓಡ್ತಾ ಬಂದು ದಾಸೋಹದ ಮನೆಯ ಕೆಲಸಗಳೆಲ್ಲ ನಿಂತಿವೆ ಅಂತ. ಯಾಕೆ? ದಾಸೋಹದ ಉಸ್ತುವಾರಿ ನೋಡುವ ಕಿನ್ನರಿಯ ಬೊಮ್ಮಯ್ಯಗಳು ಅಲ್ಲಿಲ್ಲ, ಎಲ್ಲ ಹೋಗಿದ್ದಾರೆ, ಅವರು ಹೊರಟು ಹೋದರು. ಯಾಕಂದ್ರೆ ನೀವು ಉಳ್ಳಾಗಡ್ಡಿಯನ್ನು ಕುರಿತು ಈರುಳ್ಳಿಯನ್ನು ಕುರಿತು ಈ ರೀತಿಯಾಗಿ ಅಪಶಬ್ದಗಳನ್ನು ನುಡಿದಿದ್ದರಿಂದ ಅವರು ಹೊರಟು ಹೋದರು. ನೀವು ಉಳ್ಳಾಗಡ್ಡಿ ಅಂದ್ರೆ ದುಡಿಯುವ ಆಹಾರ, ಕಾಯಕ ಜೀವಿಗಳ ಆಹಾರ, ಸಾಮಾನ್ಯರ ಆಹಾರ, ಅದನ್ನ ನೀವು ತಾಮಸ ಆಹಾರ ಅಂತ ಕರೆದ್ರಿ, ಅದಕ್ಕೆ ಅವ್ರು ಹೋದ್ರು ಅಂದ ಕೂಡಲೇ ಬಸವಣ್ಣಗ ಅವಾಗ ತನ್ನ ತಪ್ಪಿನ ಅರಿವಾಯಿತು. ತನ್ನ ತಪ್ಪಿನ ಅರಿವಾಗಿ ಅವನಿಗೆ, ಅಯ್ಯೋ ನಾನು ತಪ್ಪು ಮಾಡಿದೆ, ಆಹಾರದಲ್ಲಿ ಮೇಲು ಕೀಳು ಶ್ರೇಷ್ಠ ಕನಿಷ್ಠ ಸಾತ್ವಿಕ ರಾಜಸಿಕ ತಾಮಸಿಕ ಅನ್ನುವಂಥದ್ದು ಏನು ಇರಂಗಿಲ್ಲ, ಆಹಾರ ಕೇವಲ ಆಹಾರವಾಗಿರ್ತದೆ. ಹಾಗಾದ್ರೆ ಕಿನ್ನರಿ ಬೊಮ್ಮನನ್ನು ಕರ್ಕೊಂಡು ಬರ್ಬೇಕಂದ್ರೆ ಇವತ್ತು ಉಳ್ಳಿ ಪರ್ವ ಮಾಡಬೇಕು, ಉಳ್ಳಾಗಡ್ಡಿ ಹಬ್ಬ ಮಾಡ್ಬೇಕಂತೇಳಿ ಪಲ್ಯ ಉಳ್ಳಾಗಡ್ಡಿ, ಸಾರು ಉಳ್ಳಾಗಡ್ಡಿ, ರೊಟ್ಟಿ ಉಳ್ಳಾಗಡ್ಡಿ, ಚಟ್ನಿ ಉಳ್ಳಾಗಡ್ಡಿ, ಆಮ್ರ ಉಳ್ಳಾಗಡ್ಡಿ, ಹತ್ತಿದ ಉಳ್ಳಾಗಡ್ಡಿ, ಹೊಂದಿದ ಉಳ್ಳಾಗಡ್ಡಿ, ಎಲ್ಲ ಉಳ್ಳಾಗಡ್ಡಿನ ಉಳ್ಳಾಗಡ್ಡಿ ಇಡೀ ಕಲ್ಯಾಣದ ಪಟ್ಟಣದಲ್ಲಿದ್ದ ಉಳ್ಳಾಗಡ್ಡಿಯನ್ನೆಲ್ಲ ತರಿಸಿ ಅರಮನೆಯಲ್ಲಿ ಹಾಕಿಸಿ ಬೊಮ್ಮಯ್ಯನಿಗೆ ಕರ್ಕೊಂಡು ಬರ್ಲಿಕ್ಕೆ ಮೆರವಣಿಗೆ ತಗೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಉಳ್ಳಾಗಡ್ಡಿ ಸರ ಮಾಡಿಕೊಂಡು, ಎತ್ತಿ ಉಳ್ಳಾಗಡ್ಡಿ ಜೂಲ ಹಾಕಿ, ಕುದುರೆ ಉಳ್ಳಾಗಡ್ಡಿ ಥಡಿ ಹಾಕಿ, ಬಾಜಿ ಭಜಂತ್ರಿ ಅವರಿಗೆ ಉಳ್ಳಾಗಡ್ಡಿ ಹಾರ ಹಾಕಿ, ಉಳ್ಳಾಗಡ್ಡಿ ಜಾತ್ರೆ ಮಾಡ್ಕೊಂಡು ಕರ್ಕೊಂಡು ಹೋಗಿ ಇಲ್ಲಿ ತಂದು ಇಂದಿನಿಂದ ಮಹಾಮನೆಯಲ್ಲಿ ದಿವಸ ಉಳ್ಳಾಗಡ್ಡಿ ಖಾರ ಇರಬೇಕು. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಬಂದ್ರೆ ಉಳ್ಳಾಗಡ್ಡಿ ಖಾರ ಫಿಕ್ಸ್ ಸಿಕ್ಕೇ ಸಿಗ್ತದೆ.
ಏನು ಹರಿಯರ್ನ ಈ ಉಪಮೆಯ ಅರ್ಥ ಏನು? ಹರಿಯರ್ನ ನಿಜವಾಗಿ ಅಲ್ಲಿ ಆ ಘಟನೆ ಘಟಿಸಿದ್ದೆ ಅನ್ನೋದಲ್ಲ ಮುಖ್ಯ ಇಲ್ಲ. ಕಾವ್ಯದಲ್ಲಿ ಭಾವ ಸತ್ಯ ಇರ್ತದೆ, ವಸ್ತು ಸತ್ಯಕ್ಕಿಂತ ಹೆಚ್ಚಾಗಿ. ಅಂದರೆ ಆಹಾರದಲ್ಲಿ ಮೇಲು ಕೀಳಿಲ್ಲ ಅಂತ ಹೇಳಿರ್ತಕ್ಕಂಥ. ಹೀಗಾಗಿ ದುಡಿಯುವ ಜನರನ್ನ ಕೆಣಕಬಾರದು, ಕೆಣಕಿದ್ರೆ ಅದು ನಿಲ್ಲೋದಿಲ್ಲ. ಇವತ್ತು ಯಾವ ವೈದಿಕ ಶಾಹಿ ಸನಾತನವಾದಿಗಳು ಅವರು ಹಿಂದೆ ನಿಂತಿದ್ದಾರೆ. ಇತಿಹಾಸ ಗವಾಹ ಹೈ, ಇತಿಹಾಸ ಅಲ್ಲಿಂದ ಇಲ್ಲಿ ತನಕ ಈ ಸನಾತನವಾದಿಗಳು, ಈ ವೈದಿಕ ಶಾಹಿಗಳು, ಈ ಮನುವಾದಿಗಳು ಅನ್ಯಾಯ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ದಾರೆ ಹೊರತು ನ್ಯಾಯದ ಪರ ನಿಂತಿರ್ತಕ್ಕಂಥ ಉದಾಹರಣೆಗಳು ಇಲ್ಲ. ಇವತ್ತು ಕಮ್ಯುನಿಸ್ಟರು ನೀವೆಷ್ಟು ಜನ ಇದ್ದೀರಿ ಅಂತ ಕೇಳ್ಬೋದು, ನಾವು ಬಹಳ ಕಡಿಮೆ ಜನ ಇದ್ದೀವಿ. ಆದರೆ ಯಾರು ಇವತ್ತು ಸೌಜನ್ಯ ಪರ ಹೋರಾಟಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ ಅವರೆಲ್ಲ ಪಾರ್ಟ್ ಟೈಮ್ ಕಮ್ಯುನಿಸ್ಟರು, ನಾವೆಲ್ಲ ಫುಲ್ ಟೈಮ್ ಕಮ್ಯುನಿಸ್ಟ್. ಒಂದು ದಿನವಾದರೂ ಕೂಡಲ ಸಂಗನಿಗೆ ಶರಣೆನ್ನೆಲ್ಲವೋ ಇವರೆಲ್ಲ ಒಂದು ದಿನದ ಕಮ್ಯುನಿಸ್ಟರು. Let us come, ಒಂದಿನ ಆದ್ರೂ ನಮ್ ಜೊತೆ ಬರ್ತೀರಲ್ಲ, ಮುಗಿದೋಯ್ತು ಅಷ್ಟರ ಮಟ್ಟಿಗೆ. ಹೀಗಾಗಿ ಸ್ನೇಹಿತರೆ, ಇವತ್ತು ಈ ಹೋರಾಟ ಇದೆಯಲ್ಲ, ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಮುಟ್ಟಿಸ್ಬೇಕು ಅಂದ್ರೆ ಇಡೀ ಹಳ್ಳಿ ಹಳ್ಳಿಗೆ ಇದು ಗೊತ್ತಾಗ್ಬೇಕು. ಗೊತ್ತಾಗ್ಬೇಕು ಅನ್ನುವ ಕಾರಣಕ್ಕಾಗಿನೇ ಅವರಿಗೆ ಹರಿದು ಬರ್ತಕ್ಕಂಥ ರೊಕ್ಕ ನಿಂತಿತು ಅಂದ್ರ ಅರ್ಧ ಸೊಕ್ಕ ಅಡಗ್ತದ. ಆ ಹರಿದು ಬರಂತ ರೊಕ್ಕ ನಿಂದಿರ್ಬೇಕು ಅಂದ್ರ ನಮ್ಮ ಭಾಗದ ಜನರಿಗೆ ಇದು ಅರಿವಾಗ್ಬೇಕಂತ ಹೇಳಿ ಹೇಳ್ಬೇಕು. ನಾವು ಹೋರಾಟಕ್ಕೆ ಟೊಂಕ ಕಟ್ಟಿ ನಿಂತಿದ್ದೇವೆ, ಇದನ್ನ ಪ್ರಾರಂಭ ನಾವು ಮಾಡಿದ್ದೇವೆ, ಇದರ ಮುಕ್ತಾಯನು ಕೂಡ ನಾವೇ ಮಾಡಬೇಕಾಗ್ತದೆ. ಕೊನೆಯ ಮಂಗಳಾರತಿ ಪದ ಕೊನೆಯ ಮೂಳೆಯು ಕೂಡ ನಾವೇ ಹೊಡಿಬೇಕಾಗ್ತದೆ, ಹೊಡಿತೇವು. ಆದರೆ ಈ ದೇಶದ ಪ್ರಜ್ಞೆ ಇದೆಯಲ್ಲ, ಈ ದೇಶದ ದುಡಿಯುವ ಪ್ರಜ್ಞೆಯನ್ನ ಎಚ್ಚೆತ್ತುವರೆಗೆ ಮಾತ್ರ ಒಂದ್ ಸ್ವಲ್ಪ ಟೈಮ್ ತಗೋತದೆ. ಒಂದ್ಸರ್ತಿ ಎಚ್ಚೆತ್ತರೆ ಇದು ನಿಲ್ಲುವುದಿಲ್ಲ. ಇದು.